ಮುಂದೆ ಹೋದ್ರೆ ನಿಮ್ಗೆ ಇನ್ನೂ ನಾಲ್ಕು ಗೇಟ್ ತೋರಿಸೋ ಪ್ರಯತ್ನ ಇದ್ದೀನಿ. ನೋಡೋಣ ಗೇಟ್ ಎಲ್ಲೆಲ್ಲಿದೆ ಗೊತ್ತಿಲ್ಲ. ಆ ಜೊತೆಗೆ ಕೆಲವು ಕಡೆ ನಾವು ಕಷ್ಟಕರವಾದಂತಹ ಪ್ರದೇಶ ದಾಟ್ಬಿಟ್ಟು ಬಂದು ಅಲ್ಲಲ್ಲಿ ಬಂಡೆಗಳ ಮಧ್ಯೆ ಸಣ್ಣ ಸಣ್ಣ ಗಿಡಗಳು, ಈಗ ಇತ್ತೀಚೆಗೆ ಸ್ವಲ್ಪ ಮಳೆ ಬಂದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಚಿಗುರು ಬಂದಿದೆ.
ಆ ಮರದ ದಿಮ್ಮಿ ತರದಲ್ಲಿ ಬೆಳೆದಿರ್ತಕ್ಕಂಥ ಈ ಸ್ಟ್ರಕ್ಚರ್ನ ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು ಇದು ಕೂಡ ಬಂಡೆಗಲ್ಲಿನಷ್ಟೇ ಹಳೇದಾಗಿರ್ತಕ್ಕಂಥ ಒಂದು ಮರ ಅಂತ.
ವಿಶೇಷವಾಗಿ ಇದು ಪ್ರವಾಸೋದ್ಯಮ ಇಂಪ್ರೂವ್ ಮಾಡೋಕ್ಕೋಸ್ಕರ ಇದು ರೋಪ್ವೇ ಅತಿ ಶೀಘ್ರದಲ್ಲಿ ಮತವಾಗಿ ಚಾಲನೆ ಕೊಟ್ಟಿದ್ದಾರೆ.
ಪರಿಸರ ಬಹಳ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಈ ಬಂಡೆಗಳೆಲ್ಲ ನೋಡ್ಬೋದು, ಯಾಕಂದ್ರೆ ಬಂಡೆಗಳು ಸಾವಿರಾರು ವರ್ಷಗಳಿಂದನೇ ಆ ದೊಡ್ಡ ದೊಡ್ಡ ಬಂಡೆಗಳು ಸಣ್ಣ ಬಂಡೆಗಳಾಗಿ ಮಾರ್ಪಟ್ಟು ಹತ್ತ ಸ್ವಲ್ಪ ಕಷ್ಟ ಇದೆ, ಹತ್ತೋದು ಕಷ್ಟ ಇದೆ. ಸೊ ನಾ ಎರಡು ಕೈ ಮತ್ತೆ ಎರಡು ಕಾಲುಗಳನ್ನ ಉಪಯೋಗಿಸ್ಕೊಂಡು ಹತ್ಬೇಕಾಗುತ್ತೆ. ನೋಡಿ, ಅವಾಗೆಲ್ಲ ರೈತರಿಗೆ ಉಪಯೋಗ ಆಗ್ಲಿ ಅಂತ ಹೇಳಿ ಅಲ್ಲಲ್ಲಲ್ಲಿ ಕೆರೆಗಳು ಮಾಡ್ತಾ ಇದ್ರು. ಆ ಕೆರೆಗಳೆಲ್ಲ ಜಲ ಇರ್ಬೋದು ಅಥವಾ ಮಳೆ ನೀರಿನ ಸಂಗ್ರಹದಿಂದ ಇರ್ಬೋದು. ಆ ಇದೆಲ್ಲ ಮೋಸ್ಟ್ಲಿ ಒಂದು ಕೆರೆನ ಕಟ್ಟಕ್ಕೆ ಅವಾಗೆಲ್ಲ ಎಷ್ಟು ಕಷ್ಟ ಇತ್ತು ಅಂದ್ರೆ ಯಾವುದೇ ಜೆ ಸಿ ಬಿ ಗಿ ಸಿ ಬಿ ಏನಿಲ್ಲ.
ಈ ಹುರುಪು ಹುಮ್ಮಸ್ಸು ಇದ್ರೇನೆ ಬೆಟ್ಟ ಗುಡ್ಡಗಳನ್ನ ಹತ್ತೋಕ್ ಸಾಧ್ಯ. ಆ ಅವಾಗವಾಗ ಈ ತರ ಚಾರಣಕ್ಕೆ ಬರ್ತಾ ಇದ್ರೆ ನಿಮ್ಮ ಶ್ವಾಸಕೋಶದ ಆರೋಗ್ಯವನ್ನ ನೀವು ಪರೀಕ್ಷೆ ಮಾಡ್ಕೋಬಹುದು. ನೋಡಿ, ಈ ಬೆಟ್ಟವನ್ನು ನೋಡ್ತಿದ್ರೆ ನಾನು ಆಕಾಶಕ್ಕೆ ಬೆಟ್ಟ ಇದೆಯೇನೋ, ಇಲ್ಲಿಂದ ಆಕಾಶಕ್ಕೆ ಹೋಗ್ಬಿಡ್ಬೋದೇನೋ ಅನ್ನಿಸ್ತಾ ಇದೆ. ನಾವು ಆಗ್ಲೇ ಅಲ್ಲಿ ಇದೇ ಬೆಟ್ಟ ತಲುಪ್ಬಿಟ್ವಿ, ತುದಿ ತಲುಪ್ಬಿಟ್ಟಿದೀವಿ ಅಂತ ಅನ್ಕೊಂಡ್ವಿ. ನೋಡಿ, ಬೆಟ್ಟ ನಮಗೆ ಹೇಗೆಲ್ಲ ಒಂದು ಆ ತನ್ನ ಚಮಕ್ ಕೊಡುತ್ತೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಅಲ್ಲಿಂದ ನೋಡಿದ್ರೆ ಇದಿನ್ನೂ ಮತ್ತೆ ಮುಂದೆ ಹಾಗೇ ಬೆಟ್ಟ ಹತ್ಕೊಂಡು ಹೋಗ್ತಾ ಇದೆ. ನೋಡಿದ್ರೆ ನಾವ್ ಇನ್ನೂ ಹಿಂಗೆ ಆಕಾಶಕ್ಕೆ ಹೋಗ್ಬೇಕೇನೋ ಅನ್ನೋ ತರ ಇದೆ ಇದು. ಆ ನೋಡಿ, ಯಾವ್ದನ್ನು ದೂರದಿಂದಾನೇ ನೋಡಿ, ಯಾರನ್ನೂ ಅಳಿಬೇಡಿ. ಬೆಟ್ಟ ಆಗ್ಲಿ ಮನುಷ್ಯರನ್ನೇ ಆಗ್ಲಿ,
ದೂರದ ಬೆಟ್ಟ
ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ. ಹಾಗೆ ಮಾನವನ್ನು ಕೂಡ ನೀವು ಬರೀ ಮುಖತಃ ನೋಡಿ ಅಳಿಯಕ್ಕೆ ಹೋಗ್ಬಾರ್ದು, ಅವರ ಜ್ಞಾನದ ಆಳ ಅದಕ್ಕೆ ಬೆಲೆ ಕೊಡಬೇಕು ಅಂತ ಹೇಳ್ತಾ ಮುಂದೆ ಪ್ರಯಾಣಿಸೋಣ ಬನ್ನಿ. ನೀವೀಗ ನನ್ನ ಪಕ್ಕದಲ್ಲಿ ಇಲ್ಲಿ ಏನೊಂದು ಮರದ ಆಕೃತಿಯಲ್ಲಿ ಕಾಣ್ತಾ ಇದ್ದೀರಾ, ಒಂದು ಬೋನ್ಸಾಯಿ ಮರದ ಆಕೃತಿಯಲ್ಲಿ ಕಾಣಿಸ್ತಾ ಇರ್ಬೋದು. ಆದ್ರೆ ಇದು ಪಾಪಸ್ಕಳ್ಳಿ ಜಾತಿಗೆ ಸೇರಿದಂತ ಒಂದು ಗಿಡ. ಈ ಕೋಟೆಯ ಮೇಲಿರ್ತಕ್ಕಂಥ ಈ ಬಂಡೆಗಲ್ಗಳನ್ನ ನೀವೇನ್ ಕಾಣ್ತಿದ್ದೀರಾ, ಇವುಗಳು ಎಷ್ಟು ಹಳತೋ ಈ ಬಂಡೆಗಳ ಮೇಲೆ ಮಧ್ಯದಲ್ಲಿ ಬೆಳೆದಿರ್ತಕ್ಕಂಥ ಈ ಗಿಡಗಂಟೆ ಕೂಡ ಅಷ್ಟೇ ಹಳೇದಾಗಿರ್ಬೋದು ಅಂತಾನು ಹೇಳ್ಬೋದು. ಇದನ್ನ ನೋಡಿದ್ರೆ, ನೀವು ಬೆಳ್ಕೊಂಡಿರೋ ರೀತಿ ನೋಡಿದ್ರೆ ಸಾಮಾನ್ಯವಾಗಿ ಇದು ಇಷ್ಟೊಂದು ದೊಡ್ಡದಾಗಿ ಬೆಳಿಬೇಕು ಅಂದ್ರೆ ಬಹಳ ಕಾಲ ಬೇಕು. ಇಲ್ಲಾಂದ್ರೆ ಇದು ಬರೀ ಒಂದು ಆ ಕಡ್ಡಿ ತರ ಬೆಳೆದು ಆ ಅಷ್ಟರಲ್ಲೇ ಎಷ್ಟೋ ವರ್ಷಗಳ ಕಾಲ ಬೆಳಕ್ಬೋದು ಅಂತದ್ದು. ಈ ಒಂದು ಆ ಮರದ ದಿಮ್ಮಿ ತರದಲ್ಲಿ ಬೆಳೆದಿರ್ತಕ್ಕಂಥ ಈ ಸ್ಟ್ರಕ್ಚರ್ನ ನೋಡಿದ್ರೆ ನಿಮ್ಗೆ ಅನ್ನಿಸ್ಬೋದು ಇದು ಕೂಡ ಬಂಡೆಗಲ್ಲಿನಷ್ಟೇ ಹಳೇದಾಗಿರ್ತಕ್ಕಂಥ ಒಂದು ಮರ ಅಂತ.
ನಮಸ್ಕಾರ ಎಲ್ರಿಗೂ. ಇದು ಏಷ್ಯಾದ ಅತಿ ಏಕಶಿಲಾ ಬೆಟ್ಟ, ಅಂದ್ರೆ ಒಂದೇ ಕಲ್ಲಿನಿಂದ ಆವೃತವಾಗಿರ್ತಕ್ಕಂಥದ್ದು ಇದು ಏಕಶಿಲಾ ಬೆಟ್ಟ ಅಂದ್ರೆ ನಮ್ಮ ಈ ಏಷ್ಯಾ ಖಂಡದಲ್ಲಿ ಅತಿ ಎತ್ತರವಾದಂಥ ಬೆಟ್ಟ. ಇದ್ರ ಬಗ್ಗೆ ಒಂದು ಪ್ರವಾಸೋದ್ಯಮನ ಇಂಪ್ರೂವ್ ಮಾಡ್ಬೇಕಂತ ಅಂದ್ಬಿಟ್ಟು ಇಲ್ಲಿ ಸ್ಥಳೀಯ ಶಾಸಕರಾದಂಥ ಹಾಗೆ ಈಗ ಸಹಕಾರ ಸಚಿವರು ಏನಾಗವ್ರೆ ಕೆ ಎನ್ ರಾಜಣ್ಣವರು ಇದ್ರ ಬಗ್ಗೆ ವಿಶೇಷ ಆಸಕ್ತಿ ವಹಿಸ್ಬಿಟ್ಟು ಇದು ರೋಪ್ ವೇ ಮಾಡ್ಬೇಕು ಅಂತ ಸುಮಾರು ಎರಡ್ ಸಾವಿರದ ಹದಿಮೂರರಿಂದ ಸಿದ್ದರಾಮಯ್ಯನವ್ರು ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗಿಂದನೂ ಹೆಚ್ಚಿನ ಕಾಳಜಿ ವಹಿಸಿದ್ರು. ಇತ್ತೀಚೆಗೆ ಎರಡನೇ ಬಾರಿ ಮುಖ್ಯಮಂತ್ರಿ ಆದ್ಮೇಲೆ ಇನ್ನೂ ಹೆಚ್ಚಿನ ಒತ್ತಡ ತಂದು ಮತ್ತು ವಿಶೇಷ ಆಸಕ್ತಿ ವಹಿಸ್ಬಿಟ್ಟು ಇದನ್ನ ಪ್ರವಾಸೋದ್ಯಮನ ಇನ್ನೂ ವಿಸ್ತರಣೆ ಮಾಡ್ಬೇಕು ಮತ್ತೆ ಇದನ್ನ ಒಂಥರ ಆರ್ಥಿಕವಾಗಿ ಇನ್ನೂ ಹೆಚ್ಚಿನದಾಗಿ ಸದೃಢ ಮಾಡ್ಬೇಕು ಅಂತಂದು ಈ ಜಿಲ್ಲೆನ ಮುಂದಕ್ಕೆ ತರ್ಬೇಕು ಅಂತ ವಿಶೇಷವಾಗಿ ಇದು ಪ್ರವಾಸೋದ್ಯಮ ಇಂಪ್ರೂವ್ ಮಾಡೋಕ್ಕೋಸ್ಕರ ಇದು ರೋಪ್ವೇ ಅತಿ ಶೀಘ್ರದಲ್ಲಿ ಮತವಾಗಿ ಚಾಲನೆ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಆಗ್ಲಿ ಅಂತ ಆಶಿಸ್ತೀವಿ.
ಆ ಸ್ನೇಹಿತರೆ, ನಾವು ಸಾಮಾನ್ಯವಾಗಿ ಅರ್ಧಕ್ಕಿಂತ ಜಾಸ್ತಿ ಆ ಕೋಟೆಯನ್ನ ಹತ್ಬಿಟ್ಟು ಬಂದಿದ್ದೀವಿ. ಸೊ ನೀವು ಮುಂದೆ ಅಲ್ಲಿ ಕಾಣ್ಬೋದು, ಕೋಟೆ ನೋಡಿ ಅಲ್ಲಿ ಕಾಣ್ತಾ ಇದೆ. ಆ ನಾನು ಈಗ ಆಲ್ರೆಡಿ ಆರು ಆ, ಒಂದು ವಾಚ್ ಟವರ್ ಗೇಟ್ ಇದೀನಿ. ಸೊ ಹಾಗೆ ಮುಂದೆ ಹೋಗ್ಬೇಕು. ಮುಂದೆ ಹೋದ್ರೆ ನಿಮ್ಗೆ ಇನ್ನೂ ನಾಲ್ಕು ಗೇಟ್ ತೋರಿಸೋ ಪ್ರಯತ್ನ ಇದ್ದೀನಿ. ನೋಡೋಣ ಗೇಟ್ ಎಲ್ಲೆಲ್ಲಿದೆ ಗೊತ್ತಿಲ್ಲ. ಆ ಜೊತೆಗೆ ಕೆಲವು ಕಡೆ ನಾವು ಕಷ್ಟಕರವಾದಂತಹ ಪ್ರದೇಶ ದಾಟ್ಬಿಟ್ಟು ಬಂದು ಅಲ್ಲಲ್ಲಿ ಬಂಡೆಗಳ ಮಧ್ಯೆ ಸಣ್ಣ ಸಣ್ಣ ಗಿಡಗಳು, ಈಗ ಇತ್ತೀಚೆಗೆ ಸ್ವಲ್ಪ ಮಳೆ ಬಂದ್ರಿಂದ ಸ್ವಲ್ಪ ಗಿಡಗಳೆಲ್ಲ ಚಿಗುರು ಬಂದಿದೆ. ಆ ಸುಂದರವಾದ ವಾತಾವರಣ ಸುಂದರವಾಗಿದೆ, ಮೋಡ ಇದೆ, ಬಿಸಿಲು ಅಷ್ಟಿಲ್ಲ. ಸೊ ಈಗ ಸಾಮಾನ್ಯವಾಗಿ ಹತ್ತುವರೆ, ನಾವು ಎಂಟು ಗಂಟೆ ಸ್ಟಾರ್ಟ್ ಮಾಡಿದ್ದು, ಅಲ್ಲಲ್ಲಿ ಅಲ್ಲಲ್ಲಿ ನಿಂತ್ಬಿಟ್ಟು ಬಂದಿರೋದ್ರಿಂದ ಸ್ವಲ್ಪ ಟೈಮ್ ಆಯಿತು. ಮೋಸ್ಟ್ಲಿ ಒಂದು ಒಂದೂವರೆ ಗಂಟೆ ಎರಡು ಗಂಟೆಯಲ್ಲಿ ಹತ್ಬೋದು ಅನ್ಸುತ್ತೆ. ಆ, ಹಾಗೆ ಕೂತು ನಿಂತು ಮಾತಾಡ್ಕೊಂಡು ಬಂದರೆ ಸುಸ್ತು ಕಮ್ಮಿ ಆಗುತ್ತೆ ಅಂತ ಹೇಳಿ ನಾವು ಅಲ್ಲಲ್ಲಿ ಕೂತ್ಕೊಂಡು ಬಂದು ಬನ್ನಿ ಮುಂದೆ ಆ ಇನ್ನು ಆ ಮೂಲೆವರೆಗೆ ಹೋಗಬೇಕು. ಆ ಮೂಲೆವರೆಗೆ ಹೋಗಿ ತೋರಿಸ್ತೀನಿ ಅಲ್ಲಿ ಎಷ್ಟೆಷ್ಟು ವಾಚ್ ಟವರ್ಗಳಿದಾವೆ, ಎಷ್ಟೆಷ್ಟು ಗೇಟ್ಗಳಿದೆ ನೋಡೋಣ. ನನಗೆ ಒಂದೇ ಆಂಜನೇಯ ಕಂಡಿದ್ದು, ಎಂಟು ಆಂಜನೇಯ ಮೂರ್ತಿಗಳಿದೆ ಅಂತ ಹೇಳಿ ನಾನು ಕೇಳ್ಪಟ್ಟೆ. ನೋಡೋಣ ಬನ್ನಿ. ನೀವೇನಲ್ಲಿ ನೋಡ್ತೀರಿ ಸ್ನೇಹಿತರೆ, ಅದು ವಾಚ್ ಟವರು ಕೊನೆಗೆ ಮೋಸ್ಟ್ಲಿ ಅದು ಅನ್ಸುತ್ತೆ. ಆಲ್ರೆಡಿ ನನಗೆ ಆರು ವಾಚ್ ಟವರ್ ಬಾಗಿಲನ್ನು ತೋರಿಸ್ದೆ, ಅಂತ ಗೇಟ್ ತೋರಿಸ್ದೆ ಬಾಗಿಲುಗಳನ್ನ. ಸೊ ಅಲ್ಲೊಂದಿದೆ. ಸೊ ಅದ ನಂತರ ಮುಂದೆ ಇರ್ಬೋದು ಅನ್ಸುತ್ತೆ, ನೋಡೋಣ. ನಮ್ಮ ಸ್ನೇಹಿತರೆಲ್ಲ ಹೋಗ್ತಾ ಇದ್ದಾರೆ. ಇಲ್ಲಿ ನಿಂತು ನಿಂತು ಮಾತಾಡ್ಕೊಂಡು ಬರೋದ್ರಿಂದ ಸುಸ್ತಾಗಲ್ಲ. ಹೋದಷ್ಟು ಹೋದಷ್ಟು ನಮಗೆ ಗುಡ್ಡದ ತುದಿ ಹೋದಷ್ಟು ಪರಿಸರ ಬಹಳ ಚೆನ್ನಾಗಿ ಕಾಣುತ್ತೆ. ಜೊತೆಗೆ ಈ ಬಂಡೆಗಳೆಲ್ಲ ನೋಡ್ಬೋದು. ಯಾಕಂದ್ರೆ ಬಂಡೆಗಳು ಸಾವಿರಾರು ವರ್ಷಗಳಿಂದನೇ ದೊಡ್ಡ ದೊಡ್ಡ ಬಂಡೆಗಳು ಸಣ್ಣ ಬಂಡೆಗಳಾಗಿ ಮಾರ್ಪಟ್ಟು ತನ್ನ ಅಸ್ತಿತ್ವವನ್ನು ಹಾಗೆ ಉಳಿಸ್ಕೊಂಡಿದೆ. ಸಾಮಾನ್ಯವಾಗಿ ಜೆ ಸಿ ಬಿ ತಂದ್ರೂ ಕೂಡ ಉಳ್ಸೋಕ್ಕಾಗಲ್ಲ, ಆ ಲೆವೆಲ್ಗೆ ಗ್ರಿಪ್ ಆಗಿ ಕೂತ್ಕೊಂಡಿದೆ. ಸೊ ಕಲ್ಲುಗಳನ್ನ ನೋಡಿದ್ರೆ ಗೊತ್ತಾಗುತ್ತೆ ಎಷ್ಟು ಹಳೆಯ ಕಲ್ಲು ಅಂತ ಹೇಳಿ ಹೇಳ್ಬೋದು. ಕಾಣ್ತಾ ಇದೆ ಇದು ಕಲ್ಲಲ್ಲಿ ಕಲ್ಲನ್ನ ಸೀಳಿರ್ಬೋದು, ಯಾಕಂದ್ರೆ ಇದು ಮೆಟ್ಲುಗಳು ಮಾಡೋಕ್ಕೆ ಮತ್ತೆ ಕೆಲವು ಕಟ್ಟೆ ಕಟ್ಟಾಗೆ. ಸೊ ಅವಾಗೆಲ್ಲ ಏನ್ ಮಾಡ್ತಾ ಇದ್ರು ಅಂದ್ರೆ ಒಂದ್ ದೊಡ್ಡ ಬಂಡೆಗೆ ಹೋಲ್ ಮಾಡ್ತಾ ಇದ್ರು. ಒಂದು ಕಬ್ಬಿಣದ ರಾಡಲ್ಲಿ ಹೋಲ್ ಮಾಡಿ ಅದಕ್ಕೆ ಬಿಸಿನೀರು ಮತ್ತೆ ಉಪ್ಪನ್ನ ಹಾಕಿ ಬಂಡೆಯನ್ನ ಸಿಗಿತಾ ಇದ್ರು. ಸೊ ಅದಕ್ಕೆ ಕುರುಗಳು ಏನಂದ್ರೆ ಇಲ್ಲಿ ನೋಡ್ಬೋದು ನೀವು ಇಲ್ಲಿ. ಸೊ ಇಲ್ಲಿ ನೋಡಿ, ಇಲ್ಲಿ ಬಂಡೆ ಸಿಗ್ದಿರೋ ಒಂದು ಮಾರ್ಕ್ ಇಲ್ಲಿ ಕಾಣುತ್ತೆ ನೋಡಿ. ಇದು ಬಂಡೆ ಸಿಗಕ್ಕೆ ಏನ್ ಮಾಡ್ತಾರೆ, ಇದು ಈ ತರ ಹೋಲ್ ಮಾಡಿ ಇದ್ರೊಳಗೆ ಬಿಸಿನೀರು ಮತ್ತೆ ಉಪ್ಪು ಹಾಕ್ತಾರೆ. ಯಾವುದೇ ಕೆಮಿಕಲ್ ಇರ್ಲಿಲ್ಲ, ಅದು ಬಂಡೆ ಪಟ್ ಅಂತ ಹೊಡಿತಾ ಇತ್ತು. ಹೊಡೆದಾಗ ಈ ರೂಪಕ್ಕೆ ಬರ್ತಾ ಇತ್ತು.
ಇಲ್ಲಿ ಇಲ್ಲಿ ಮೆಟ್ಲಿಲ್ಲ, ಆಕ್ಚುಲಿ ಇಲ್ಲಿ ಮೆಟ್ಲಿಲ್ಲ. ಸೊ ಮೆಟ್ಲಿಲ್ಲ ಆದ್ರಿಂದ ಏನಾಗುತ್ತೆ, ಸ್ವಲ್ಪ ಗ್ರಿಪ್ ಕಮ್ಮಿ ಇದೆ, ಮೆಟ್ಲಿಲ್ದಲ್ಲೇ ಹತ್ಬೇಕಾಗತ್ತೆ. ಸೊ ಯಾಕಂದ್ರೆ ಇಲ್ಲಿ ಮೆಟ್ಲು ಮಾಡ್ಬೋದಿತ್ತೇನೋ, ಮೆಟ್ಲು ಮಾಡಿಲ್ಲ. ಸೊ ಇಲ್ಲಿಂದ ನೋಡಿ ಏನಾಗುತ್ತಂದ್ರೆ ಹತ್ತ ಸ್ವಲ್ಪ ಕಷ್ಟ ಇದೆ, ಹತ್ತೋದು ಕಷ್ಟ ಇದೆ. ಸೊ ನಾ ಎರಡು ಕೈ ಮತ್ತೆ ಎರಡು ಕಾಲುಗಳನ್ನ ಉಪಯೋಗಿಸ್ಕೊಂಡು ಹತ್ಬೇಕಾಗತ್ತೆ. ಸೊ ನಾವು ಅದೇ ತರ ಹತ್ತಾ ಇದೀವಿ. ನಮ್ಮ ಸ್ನೇಹಿತರು ಹತ್ತಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಸ್ವಲ್ಪ ಧೈರ್ಯ ಮಾಡಿ ಹತ್ಬಿಟ್ರೆ ಈಸಿಯಾಗಿ ಹತ್ಬೋದು. ಸ್ನೇಹಿತರೆ, ಅಲ್ಲೊಂದು ಸ್ವಲ್ಪ ಮೆಟ್ಲಿಲ್ಲ, ನಿಜವಾಗ್ಲೂ ಬರೋರು ಯಾರಾದ್ರೂ ಮೆಟ್ಲು ಕೇರ್ಫುಲ್ ಆಗಿ ನೋಡ್ಕೊಂಡು ಹತ್ಬೇಕಾದ್ರೆ ಧೈರ್ಯ ಬೇಕು. ಆ ಕಡೆ ತುಂಬಾ ಡೌನ್ ಇದೆ. ಆಕ್ಚುಲಿ ಬಂದ್ರೆ ಹೀಗೆ ಎಡಭಾಗಕ್ಕೆ ಹೀಗೆ ಬಂದು ಇದು ಸಹಾಯದಿಂದ ಬರಬೇಕು. ಸೊ ಯಾಕಂದ್ರೆ ಇಲ್ಲಿ ಮೆಟ್ಲು ಮಾಡಕ್ ಆಗಿಲ್ವೋ ಏನೋ ಗೊತ್ತಿಲ್ಲ, ಯಾರು ಕೂಡ ಅಟ್ಯಾಕ್ ಮಾಡ್ದಲೇ ಇರ್ಲಿ ಅಂತ ಪ್ಲಾನ್ ಉದ್ದೇಶದಿಂದ ಮೆಟ್ಲು ಮಾಡಿಲ್ಲ ಅನ್ಸುತ್ತೆ.
ಸೈನಿಕರಿಗೆ.
ಈಸಿಯಾಗಿ ಹತ್ತಕ್ಕೆ ಬರ್ದೆ ಆಗದಲ್ಲೇ ಇರ್ಲಿ ಅಂತೇಳಿ ಆ ಒಂದು ಪ್ಲಾನ್ ಇರ್ಬೋದು. ಹಾಗಾಗಿ ಮೆಟ್ಲು ಅಲ್ಲೆಲ್ಲ ಮೆಟ್ಲು ಮಾಡಿದ್ದಾರೆ, ಇಲ್ಲಿ ಮೆಟ್ಲು ಮಾಡಿಲ್ಲ. ಸೊ ಬನ್ನಿ ಮುಂದೆ ಹೋಗೋಣ. ಪಾಪ ಕೋಟೆ ಇಲ್ಲಿ ಕಟ್ಟಿದ್ದಾರೆ, ದೊಡ್ಡ ದೊಡ್ಡ ಕಲ್ಲುಗಳನ್ನ ಕೋಟೆ ಕಟ್ಟಿದ್ದಾರೆ. ಸೊ ನಿಜವಾಗ್ಲೂ ವಂಡರ್ಫುಲ್ ಆದಂತ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಸೊ ಹತ್ತುವಾಗ ಸ್ವಲ್ಪ ಶ್ರದ್ಧೆಯಿಂದ ಗಮನ ಕೊಟ್ಟು ಆ ಹತ್ತಿದ್ರೆ ಈಸಿಯಾಗಿ ಹತ್ಬೋದು. ನೋಡಿ, ಅವಾಗೆಲ್ಲ ರೈತರಿಗೆ ಉಪಯೋಗ ಆಗಲಿ ಅಂತ ಅಲ್ಲಲ್ಲಲ್ಲಿ ಕೆರೆಗಳು ಮಾಡ್ತಾ ಇದ್ರು. ಆ ಕೆರೆಗಳೆಲ್ಲ ಜಲ ಇರ್ಬೋದು ಅಥವಾ ಮಳೆ ನೀರಿನ ಸಂಗ್ರಹದಿಂದ ಇರ್ಬೋದು. ಆ ಇದೆಲ್ಲ ಮೋಸ್ಟ್ಲಿ ಒಂದು ಕೆರೆನ ಕಟ್ಟಕ್ಕೆ ಅವಾಗೆಲ್ಲ ಎಷ್ಟು ಕಷ್ಟ ಇತ್ತು ಅಂದ್ರೆ ಯಾವುದೇ ಜೆ ಸಿ ಬಿ ಗಿ ಸಿ ಬಿ ಏನಿಲ್ಲ. ಆ ಪ್ರತಿಯೊಬ್ಬರು ಮಣ್ಣನ್ನ ಗುಂಟ್ ಮಣ್ಣನ್ನು ತೆಗೆದು ಆಚೆ ಹಾಕಿ ಕೆರೆಯನ್ನ ಮಾಡಿದ್ದನ್ನ ನಾವೀಗ ಗಮನಿಸ್ಬೋದು. ಇತ್ತೀಚೆಗೆ ಮಳೆ ಬಂದು ನೀರು ತುಂಬಿದೆ ಅಂತ ಅನ್ಸುತ್ತೆ. ಸೊ ಇನ್ನೇನು ರೈತರ ವ್ಯವಸಾಯ ಆರಂಭ ಆಯ್ತು. ಆ, ಈ ಒಂದು ಪ್ರದೇಶ ಬಹಳ ಸುಂದರವಾಗಿ ಕಾಣುತ್ತೆ. ಮನೆಗಳೆಲ್ಲ ಚಿಕ್ಕ ಚಿಕ್ಕ ಬೆಂಕಿ ಪಟ್ಟಣ ತರ ಕಾಣುತ್ತೆ. ಮನುಷ್ಯ ನಡೆದಾಡುವಂಥದ್ದೆಲ್ಲ ಇರ್ಬೋದು, ಎಲ್ಲ ಇರುವೆಗಳ ತರ ಕಾಣುತ್ತೆ. ನಾವು ಹೆಲಿಕಾಪ್ಟರ್ ಹೋದಾಗೂ ಸಹ ಇದೇ ತರ ಕಾಣುತ್ತೆ. ಹೆಲಿಕಾಪ್ಟರ್ ವಿಮಾನದಲ್ಲಿ ಹೋದಾಗ ಇದೇ ತರ ಕಾಣುತ್ತೆ. ನಾವು ಸಾಮಾನ್ಯವಾಗಿ ಆ ಏಷ್ಯಾದ ಅತಿ ದೊಡ್ಡ ಆ ಒಂದು ಏಕಶಿಲಾ ಬಂಡೆಯಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ. ಹಾಗಾಗಿ ಮೇಲ್ ಬಂದಾಗ ಆ, ಸುಮಾರು ಸಾವಿರದ ನೂರ ಮೂವತ್ತು ಮೀಟರ್ ಅಷ್ಟೇ ಹೈಟು ಈ ಒಂದು ಏಕಶಿಲಾ ಬೆಟ್ಟ ಇದೆ. ಏಷ್ಯಾ ಖಂಡದಲ್ಲೇ ದೊಡ್ಡದು ಅಂತ ಹೇಳ್ಬೋದು. ಮುಂದೆ ಕಾಣುವಂತ ಏನು ಕಾಂಪೌಂಡ್ ಇದೆ, ಇದು ಕಾಂಪೌಂಡ್ ಜೊತೆಗೆ ಕೋಟೆ ಇದೆ. ಆ ಕೋಟೆ ಇಲ್ಲೆಲ್ಲ ಬಿದ್ದೋಗಿದೆ, ಅಳಿದುಳಿದ ಭಾಗ ಮಾತ್ರ ಸ್ವಲ್ಪ ಸ್ವಲ್ಪ ಇದೆ. ಯಾಕಂದ್ರೆ ಇಲ್ಲಿಂದ ತುಂಬಾ ಸ್ಲೋಪ್ ಇದೆ, ತುಂಬಾ ಸ್ಲೋಪ್ ಇದೆ, ತುಂಬಾ ಡೌನ್ ಇದೆ. ಆ ಇಲ್ಲ ಬಿದ್ದರೆ ನಿಜವಾಗ್ಲೂ ಆ ಉಳಿಯೋದಂತೂ ಡೌಟು. ಬಹಳ ಡೇಂಜರ್ಸ್ ಪ್ಲೇಸ್ ಈ ಪ್ಲೇಸ್ ಅಂತೂ. ಸೊ ಹತ್ಬೇಕಾದ್ರೆ ತುಂಬಾ ಕೇರ್ಫುಲ್ ಆಗಿ ಹತ್ಬೇಕು. ಸೊ ಆದಷ್ಟು ನಾವು ಗ್ರಿಪ್ ಹಿಡ್ಕೊಂಡು ಕಾಲ್ ಜಾರಿದ್ರೆ ಮುಗ್ದೋಯ್ತು. ಎರಡು ಕೈ ಮತ್ತೆ ಎರಡು ಕಾಲನ್ನು ಉಪಯೋಗಿಸ್ಕೊಂಡು ಹತ್ತಿದ್ರೆ ಈಸಿಯಾಗಿ ಹತ್ಬೋದು. ಆ ನಿಮ್ಗೆ ಆರು ಏನ್ ತೋರಿಸ್ತೆ ಗೇಟು. ಸೊ ಇದು ಏಳನೇ ಗೇಟು. ಸೊ ಇಲ್ಲಿಂದ ಮುಂದೆ ಇನ್ನೂ ಕೋಟೆ ಇದೆ. ಆ ಕೋಟೆ ಮುಂಭಾಗಿದೆ. ಇದು ನಾನು ಹೇಳಿದ್ದೆ ನಿಮ್ಗೆ ಹತ್ತು ಸುತ್ತಿನ ಕೋಟೆ ಅಂತೇಳಿ. ಸೊ ಏಳು ಕೋಟೆ, ಏಳು ಸುತ್ತಿನ ಕೋಟೆ ಕಂಪ್ಲೀಟ್ ಆಗ್ತದೆ. ಇನ್ನು ಮುಂದೆ ಎಷ್ಟು ಬಾಗಿಲಿದೆ ನೋಡೋಣ, ಮುಂದೆ ಹೋಗೋಣ ಬನ್ನಿ.
ಸೊ ಹತ್ತಿದಷ್ಟು ಆ ಕೋಟೆ ಇನ್ನು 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 ಇನ್ನೂ ತೋರಿಸ್ತಾ ಇದೆ. ಹತ್ತಿದಷ್ಟು ಇನ್ನೂ ಕೋಟೆ ಸುತ್ತ ತೋರಿಸ್ತಾ ಇದೆ. ಇಲ್ಲಿಗೆ ಏಳನೇ ಗೇಟನ್ನು ದಾಟಿದೀವಿ. ಇನ್ನು ಮೂರು ಅಥವಾ ನಾಲ್ಕು ಗೇಟ್ಗಳು ಇರ್ಬೋದು. ಇನ್ನು ಎಷ್ಟು ದೂರ ಬನ್ನಿ ಮುಂದೆ. ಸೊ ಅಲ್ಲಲ್ಲಿ ಅಲ್ಲಲ್ಲಿ ವಾಚ್ ಟವರು, ಇಲ್ಲೂ ಕೂಡ ಒಂದು ವಾಚ್ ಟವರ್ ಇದೆ. ಆ ಒಂದೊಂದು ಸುತ್ತಿನ ಕೋಟೆಯಲ್ಲಿ ತುಂಬಾ ಸೈನ ಸೈನಿಕರು ಇರ್ತಾ ಇದ್ರು. ಅಂದ್ರೆ ಏಕಾಏಕಿ ದಾಳಿಯನ್ನು ಮಾಡೋಕ್ಕಾಗ್ತಿರ್ಲಿಲ್ಲ. ಸೊ ಒಂದೊಂದು ಸುತ್ತಿನ ಕೋಟೆನ ಹತ್ಕೊಂಡು ಹತ್ಕೊಂಡು ಮುಂದೆ ಬರಬೇಕಿತ್ತು. ಹಾಗಾಗಿ ಇವತ್ತು ಕಾಲ ಇವತ್ತು ಕೂಡ ಅಷ್ಟು ಸುಭದ್ರವಾದಂಥ ಕೋಟೆಯನ್ನು ಕಟ್ಟಲಿಕ್ಕೆ ಅಂದು ನೂರಾರು ಸಾವಿರಾರು ಜನ ತಮ್ಮ ತನು ಮನ ಧನ ಪ್ರತಿಯೊಂದು ಅರ್ಪಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಒಂದು ಕಲ್ಲನ್ನು ಎತ್ತಿ ಅಲ್ಲಿ ಒಂದು ಮೆಟ್ಲಾಗಿ ಒಂದು ಕೋಟೆ ಕಟ್ಟಲಿಕ್ಕೆ ಇಂದು ಎಷ್ಟೊಂದೆಲ್ಲ ಕಷ್ಟ ಇತ್ತು. ಇಲ್ಲಿಂದ ಆನೆ ಕುದುರೆ ಒಂದು ಬರೋಕ್ಕೆ ಚಾನ್ಸೇ ಇಲ್ಲ. ಮನುಷ್ಯನೇ ತನ್ನ ಬಲವನ್ನು ಪ್ರಯೋಗ ಮಾಡಿ ಕೋಟೆಯನ್ನು ಕಟ್ಟಬೇಕಾಗಿತ್ತು ಅವಾಗ. ಸೊ ಇವತ್ತು ಕೂಡ ನೂರಾರು ವರ್ಷಗಳ ಕಾಲ ಆದರೂ ಕೂಡ ಕೋಟೆ ಹಾಗೆ ಉಳಿದಿದೆ ಅನ್ನೋಕ್ಕೆ ಅವರ ಶ್ರಮ ಇವತ್ತು ನಮ್ಮ ಕಣ್ಮುಂದೆ ಕಾಣ್ತಾ ಇದೆ. ನಾವು ಕೋಟೆನ ಹತ್ತು ಬಂದಾಗ ನಿಮ್ಗೆ ಹಲವು ನೀರಿನ ಕೊಳಗಳು ಅಥವಾ ಬಾವಿಗಳು ಸುಮಾರನ್ನೆಲ್ಲ ನಿಮಗೆ ತೋರಿಸ್ತೆ. ಇದು ಮೋಸ್ಟ್ಲಿ ಇದು ಎಂಟನೇ ಹೆಬ್ಬಾಗಿಲು. ಸೊ ಹೆಣ್ಣೆ ಬಾಗಿಲು ಹತ್ತು ಸುತ್ತಿನ ಕೋಟೆಯಲ್ಲಿ ಇದು ಎಂಟನೇ ಹೆಬ್ಬಾಗಿಲು, ಮುಂದೆ ಇನ್ನೂ ಇರ್ಬೋದು. ಹತ್ತಿದಷ್ಟು ಹತ್ತಿದಷ್ಟು ಕೋಟೆ ಇಲ್ಲಿಗೆ ಲಾಸ್ಟಾ ಇಲ್ಲಿಗೆ ಲಾಸ್ಟಾ ಇಲ್ಲಿಗೆ ಲಾಸ್ಟಾ ಅನ್ಸುತ್ತೆ. ಬಟ್ ವಿಶಾಲವಾದ ಬಂಡೆ ಮೇಲೆ ಇಲ್ಲೊಂದು ಕೋಟೆ ಕಟ್ಟಿದ್ದಾರೆ. ಕೋಟೆ ಮೇಲೆ ವಾಚ್ ಟವರ್ಗಳನ್ನ ನೀವು ನೋಡ್ಬೋದು. ಐನೂರು ಆರ್ನೂರು ವರ್ಷಗಳ ಹಳೆಯ ಅಂತ ಎಲ್ ಎಲ್ಲ ಎಲ್ಲೂ ಕುರುಗಳಿಲ್ಲ. ಬಟ್ ನಾವು ಕಲ್ಲುಗಳನ್ನ ನೋಡಿದಾಗ ಅಥವಾ ಈ ಸ್ಟ್ರೆಚರ್ ನೋಡಿದಾಗ ನಮ್ಗೆ ಅನ್ಸುತ್ತೆ ಇದು ಹಳೆಯದು ಅಂತ ಹೇಳಿ. ಇನ್ನು ಮುಂದೆ ಹೋಗಿ ತೋರಿಸ್ತೀನಿ ನಿಮಗೆ ಇಲ್ಲಿ ಏನೇನಿದೆ ಅಂತ ಹೇಳಿ. ಈ ಕಡೆ ಎಲ್ಲ ನೋಡಿ ವಾಚ್ ಟವರ್ಗಳಿದೆ, ಜೊತೆಗೆ ಕೋಟೆಗಳನ್ನ ಕಟ್ಟಿದ್ದಾರೆ. ಇಲ್ಲಿ ನಿಂತು ನೋಡ್ರೆ ನಿಮ್ಮ ಸುತ್ತಮುತ್ತ ಮಧುಗಿರಿಯ ಸುತ್ತಮುತ್ತ ಹಳ್ಳಿಗಳು ಪ್ರತಿಯೊಂದು ನೀಟಾಗಿ ಕಾಣುತ್ತೆ. ಆ ಇದು ಬಹಳ ಸುಂದರವಾಗಿದೆ. ಮತ್ತೆ ಈ ಕೆರೆಗಳನ್ನ ಹಾಗೆ ಹಿಂದೆನೆ ರಾಜ ಮಹಾರಾಜರು ರೈತರಿಗೋಸ್ಕರ ಕಟ್ಟಿದ್ದು, ರೈತ ಪರವಾಗಿ ಇದ್ರು ರಾಜರು. ಆ ಪಾಳೆಗಾರರು, ಸುಲ್ತಾನರು, ಹಲವು ರಾಜರುಗಳು ಹಾಳ್ಬಿಟ್ಟು ಇವತ್ತು ಈ ಕೋಟೆ ನಮಗೆ ಬಿಟ್ಟೋಗಿದ್ದಾರೆ. ನಾವು ಹತ್ತಿ ನೋಡಿ ಎಂಜಾಯ್ ಮಾಡ್ಬೇಕಷ್ಟೇ ಬಿಟ್ರೆ, ಸೊ ಇವ ಇಮ್ಯಾಜಿನೇಷನ್, ಪ್ರತಿಯೊಂದು ಇಮ್ಯಾಜಿನೇಷನ್ ಎಲ್ಲೂ ಕೂಡ ರಾಜರ ಹೆಸರುಗಳಾಗಲಿ ಯಾವುದೇ ಶಾಸನಗಳಾಗಲಿ ನಿಮ್ಗೆ ಈ ಭಾಗದಲ್ಲಿ ನಿಮಗೆ ಸಿಗಲ್ಲ. ಸೊ ನೀವು ಕೂಡ ಹತ್ಬಿಟ್ಟು ಈ ಒಂದು ಕೋಟೆಯನ್ನು ಎಂಜಾಯ್ ಮಾಡಿ. ನೀವು ಕೂಡ ನಿಮ್ಮ ಓನ್ ಎಕ್ಸ್ಪೀರಿಯನ್ಸನ್ನು ದಯವಿಟ್ಟು comment ಮಾಡಿ. ಸೊ ನಮ್ಮ ನಮ್ಮ ಚಾನಲ್ನ subscribe ಮಾಡಿ, ಹಾಗೆ ನಿಮ್ಮ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಹಲವು ವೀಡಿಯೋಗಳು ನಿಮಗೆ ಬರುತ್ತೆ.
ಒಳಗಡೆ ಇನ್ನಿನ್ನೇ
ಇನ್ನೂ ಏನೇನಿದೆ ಅಂತ ತೋರಿಸ್ತೀನಿ. ಎಂಟನೇ ಬಾಗಿಲಲ್ಲಿ ನಾವು ಇವಾಗ ನಿಂತಿದ್ದೀವಿ. ಸೊ ಇಲ್ಲೂ ಕೂಡ ವಾಚ್ ಟವರ್ ಇದೆ, ಇಲ್ಲೂ ಕೂಡ ಇದೆ. ಇಲ್ಲಿ ಸುತ್ತಮುತ್ತ ಆ ಗಿಡಗಳೆಲ್ಲ ಬೆಳೆದಿದೆ. ಮೋಸ್ಟ್ಲಿ ಇಲ್ಲಿ ಮುಚ್ಚಿಗೆ ಇತ್ತೋ ಇಲ್ಲೋ ಅನ್ನೋದ್ರ ಬಗ್ಗೆ ಎಲ್ಲೂ ಕುರುಗಳಿಲ್ಲ. ಮೋಸ್ಟ್ಲಿ ಮುಚ್ಚಿಗೆ ಇರ್ಬೋದು ಅನ್ಸುತ್ತೆ, ಯಾಕಂದ್ರೆ ವಾಚ್ ಟವರ್ ಇರುತ್ತೆ, ಗಿಡಗಳೆಲ್ಲ ಬೆಳೆದಿದೆ. ಸೊ ಗಿಡಗಳೆಲ್ಲ ಬೆಳೆದಿದೆ. ಇನ್ನು ಮುಂದೆ ಹೋಗೋಕೆ ತುಂಬಾ ಜಾಗನೂ ಇದೆ ಅನ್ಸುತ್ತೆ. ಇನ್ನ ನೋಡೋಣ ಬನ್ನಿ. ಮಂಟಪ, ವಿಶಾಲವಾದ ಮಂಟಪ, ಮದ್ದುಗುಂಡೆಗಳನ್ನ ಸಂಗ್ರಹಣೆ ಮಾಡ್ತಾ ಇದ್ರು. ಹಾಗಾಗಿ ರಾಜ ಮಹಾರಾಜರು, ಪಾಳೆಗಾರರು ತಮ್ಮ ಸೇಫ್ಟಿಗೋಸ್ಕರ ಇಲ್ಲಿ ಇರ್ತಾ ಇದ್ರು ಅನ್ಸುತ್ತೆ. ತಮ್ಮ ಮದ್ದುಗುಂಡೆಗಳನ್ನ ಸಂಗ್ರಹ ಮಾಡೋದಿರ್ಬೋದು, ಅಥವಾ ಅವರು ಇಲ್ಲಿ ತಂಗುದಿರ್ಬೋದು, ವಿಶ್ರಾಂತಿಗಳನ್ನ ಪಡೆಯೋದು, ತನ್ನ ಆಗುಹೋಗುಗಳ ಬಗ್ಗೆ ಚರ್ಚೆ, ರಾಜ್ಯದ ಬಗ್ಗೆ ಚರ್ಚೆ ಮಾಡ್ತಾ ಇದ್ರು. ಸೊ ಮಂಟಪಗಳು ಇಲ್ಲಿ ನನಗಂದ್ರೆ ವಿಶಾಲವಾದ ಒಂದು ಸ್ಟೋರೇಜ್ ಸ್ಟೋರೇಜನ್ನ ನೋಡ್ಬೋದು. ಕಣ ಕಣಜಗಳಂತ ಏನು ಹೇಳ್ತೀವಿ, ಕಣಜಗಳು ಕೂಡ ಇಲ್ಲಿ ನಿಂತಿದೆ. ಇದು ಮೇಲ್ಗಡೆ ಓಪನ್ ಆಗಿದೆ. ಆ ನೋಡಿ, ಹಿಂದೆ ಎಲ್ಲ ಇಲ್ಲಿ ಒಂದು ಬೆಟ್ಟದ ಮೇಲೆ, ಗುಡದ ಮೇಲೆ ಒಂದು ಮನೆ ತರ, ಒಂದು ಮಂಟಪ ತರ ಒಂದು ಮಾಡಿ ಮಾಡ್ಲಿಕ್ಕೆ ಎಷ್ಟು ಕಷ್ಟ ಆಯ್ತು ಅಂದ್ರೆ, ಎಲ್ಲೂ ಕೂಡ ಆ ತಮ್ಮ ಧೈರ್ಯವನ್ನು ಕಳ್ಕೊಂಡಿಲ್ಲ. ಇದು ಕೊನೆಯ ಭಾಗದ ಕೋಟೆಯ ಕೊನೆಯ ಭಾಗದಲ್ಲಿ ನಾವು ಇಲ್ಲಿದ್ವಿ. ಸುತ್ತಮುತ್ತ ಇಲ್ಲಿ ಇರ್ತಾ ಇದ್ರು ಅಂತ ಕಾಡುಗಳು, ಮರಗಳೆಲ್ಲ ನೋಡಿ, ಅದ್ರ ಮೇಲೆಲ್ಲ ಮರಗಳೇನು ಬೆಳೆದಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡಲಿಲ್ಲ ಅಂದ್ರೆ ಇನ್ನು ಕೆಲವು ವರ್ಷಗಳಲ್ಲಿ ಸಂಪೂರ್ಣವಾಗಿ ಬಿದ್ದೋಗುತ್ತೆ. ಸೊ ಆ ಮರದ ಬೇರು ನೀವು ಇಲ್ಲಿ ನೋಡ್ಬೋದು. ಆ ಮರದ ಬೇರೇನಿದೆ, ಆ ಬೇರು ಇಲ್ಲಿಗೆ ಬಂದಿದೆ. ಸೊ ನೋಡಿ ಸ್ನೇಹಿತರೆ, ಆ ಮರದ ಬೇರು ಇಲ್ಲಿ ಬಂದಿದೆ. ಆ ಮನುಷ್ಯ ಎಷ್ಟೇ ಇದು ಮಾಡಿದ್ರು ಪರಿಸರದ ಮುಂದೆ, ಪ್ರಕೃತಿಯ ಮುಂದೆ ತುಂಬ ಚಿಕ್ಕ ಸಣ್ಣ ಜೀವಿ ಅನ್ನೋಕ್ಕೆ ಇದನ್ನು ಕೆಲವು ಸಾಕ್ಷಿಗಳು. ಅದಕ್ಕೆ ಎಲ್ಲೂ ಯಾರೂ ನೀರು ಹಾಕಿಲ್ಲ. ಆ ಮರದ ಮೇಲೆ, ಕೊಂಬೆ ಮೇಲೆ ಏನೊಂದು ಗಿಡಗಳು ಬಂದಿದೆ, ಅಲ್ಲೆಲ್ಲೂ ನೀರು ಹಾಕಿದಿಲ್ಲ. ಬೇರು ಎಲ್ಲಿದೆ ಅಂತಾನೆ ಕಾಣ್ತಾ ಇಲ್ಲ. ನಿಮಗೆ ಬೇರಿನ ಕುರುಹುಗಳು ನಮಗೆ ಇಲ್ಲಿ ಕಾಣ್ಬೋದು ನೋಡಿ, ಇಲ್ಲಿ ಕಾಣ್ಬೋದು. ಮೋಸ್ಟ್ಲಿ ಇನ್ನು ಎಷ್ಟು ದೂರ ಹೋಗಿದೆ ಅಂತ ಗೊತ್ತಿಲ್ಲ. ಸೊ ಹಾಗಾಗಿ ಮುಂದೆ ಹೋಗಿರ್ಬೋದು ಅನ್ಸುತ್ತೆ. ಮೊದಲು ಈ ಜಾಗವನ್ನ ಸ್ಟೋರೇಜ್ ಆಗಿ ಅಥವಾ ಅವ್ರ ತಂಗುದಾಣವಾಗಿ ಮಾಡಿದ್ರು ಅನ್ಸುತ್ತೆ. ಸೊ ನೋಡಿ, ಎಲ್ಲ ಕಿತ್ತಿ ಒಡೆದು ಬಿದ್ದೋಗಿದೆ. ಇಲ್ಲಿಯವರೇ ಇದನ್ನ ಮಾಡಿರೋದ್ರಿಂದ ಇನ್ನು ಕೆಲವು ವರ್ಷಗಳಲ್ಲೆಲ್ಲ ಹಾಳಾಗೋಗುತ್ತೆ. ಸೊ ಹಾಗಾಗಿ ಇಲ್ಲಿ ಯಾವುದೇ ರೀತಿ ಕಾಂಕ್ರೀಟ್ ಬಳಸಿಲ್ಲ, ಸಂಪೂರ್ಣವಾಗಿ ಕಲ್ಲುಗಳನ್ನ ಜೋಡಿಸಿ ನೀಟಾಗಿ ಮಾಡಿದ್ದಾರೆ. ನಾವು ಕೂಡ ಬಂದು ಕೂತು ವಿಶ್ರಾಂತಿನ ಪಡ್ಕೊಂಡು ಹೋಗ್ಬೋದು. ಆ ನೀವು ನೋಡಿ, ಮಣ್ಣಿನಲ್ಲಿ ಕಟ್ಟಿದಂತಹ ಆ ಕಟ್ಟಿದಂಥ ಗಾರೆ ಈಗಲೂ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿದೆ. ನಾವು ಕೆತ್ತಿ ಬರೆದು ಹಾಳು ಮಾಡಿದೀವಿ ಅಷ್ಟೇ. ಸೊ ಇಲ್ಲಿ ದೀಪವನ್ನು ಇಡ್ಲಿಕ್ಕೋಸ್ಕರ ಕೂಡ ಚಿಕ್ಕದಾದಂಥ ಗೂಡು ಸಹ ಮಾಡಿದ್ದಾರೆ. ಆ ಹಿಂದೆ ಹಳ್ಳಿ ಮನೆಗಳಲ್ಲಿ ಮಲೆನಾಡಲ್ಲಿ ಈ ಥರ ದೀಪದ ಗೂಡುಗಳಂತ ಮಾಡ್ತಾ ಇದ್ರು. ಇಲ್ಲಿ ಏನಂದ್ರೆ ದೀಪ, ಸೀಮೆಎಣ್ಣೆ ದೀಪವನ್ನ ಮುಚ್ಚಿಡ್ತಾರೆ, ಇಲ್ಲಿ ಇಡ್ತಾ ಇದ್ರು, ಹಾಗೆ ಇಲ್ಲಿ ಇಡ್ತಾ ಇದ್ರು. ಸೊ ಇಲ್ಲೆಲ್ಲ ಇಡ್ತಾ ಇದ್ರು. ಯಾಕಾಗಿ ಹಿಂದೆ ಮಹಾರಾಜರು ಈ ಕಲ್ಲಲ್ಲಿ ಮಾಡಿದ್ರೆ ಈಸಿಯಾಗಿ ಕಲ್ಲಲ್ಲಿ ಬೇಕಾದ್ರೆ ಸಿಗ್ತಾ ಇತ್ತು. ಆ ಜೊತೆಗೆ ತಂಪಾಗಿರ್ತಿತ್ತು, ಎಲ್ಲ ಕಾಲದಲ್ಲೂ ಆ, ತಂಪಾಗಿರ್ತಿತ್ತು, ಹಾಗಾಗಿ ಮಾಡಿದ್ರು. ಸೊ ಇಲ್ಲೊಂದು ಆಂಜನೇಯನ ಮೂರ್ತಿಯನ್ನ ನೀವು ನೋಡ್ಬೋದು. ಸೊ ಇಲ್ಲಿ ಆಂಜನೇಯನ ಮೂರ್ತಿ ಇಲ್ಲಿದೆ ಅನ್ಸುತ್ತೆ. ಇದು ಆಂಜನೇಯ, ಯಾಕಂದ್ರೆ ಬಾಲ ಇರೋದ್ರಿಂದ ಆಂಜನೇಯ ಅಂತ ನಮಗೆ ಒಂದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಗದೆ ಚಿತ್ರವನ್ನ ಇದಕ್ಕೆ ಬಲದೆ ಕೈ ಎತ್ತಿದೆ. ಸೊ ಇಲ್ಲಿ ಗದೆ ಇದೆ, ಇದು ಇಲ್ಲಿ ಆಂಜನೇಯನ ಬಾಲ ಇದೆ. ಹಾಗಾಗಿ ಇದು ಆಂಜನೇಯನ ಮೂರ್ತಿ ಅಂತೇಳಿ ನೋಡ್ಬೋದು. ಸಿಂಪಲ್ ಆಗಿ ಮಾಡಿದ್ದಾರೆ ಅಂತ ಡಿಸೈನ್ ಏನು ಮಾಡಿಲ್ಲ, ಸಿಂಪಲ್ ಆಗಿ ಒಂದು ಕೋಟೆ ಮೇಲ್ಭಾಗದಲ್ಲಿ ಕೆತ್ತಿದ್ದಾರೆ. ಸೊ ಎಲ್ಲೂ ಕೂಡ ಎಲ್ಲೂ ಇತ್ತೀಚೆಗೆ ಅದಕ್ಕೆ ಗಾರೆ ಗೀರೆ ಕೊಟ್ಬಿಟ್ಟು ಒಂದು ಮಾಡಿ, ಇತ್ತೀಚೆಗೆ ಅಂದ್ರೆ ಇದು ಸಾಮಾನ್ಯವಾಗಿ ನಾನ್ನೂರು ಐನೂರು ವರ್ಷಗಳ ಹಿಂದೆ ಇರ್ಬೋದು. ಸೊ ಇದೆಲ್ಲ ವಾಚ್ ಟವರಲ್ಲಿ ಮೋಸ್ಟ್ಲಿ ಅಲ್ಲೆಲ್ಲ ಹೋಗ್ಬೋದೇನೋ ಗೊತ್ತಿಲ್ಲ. ಸೊ ಅಲ್ಲೆಲ್ಲ ಮುಂದೆ ಹೋಗಿ ಮೆಟ್ಲಿತ್ತೇನೋ, ಎಲ್ಲ ಆಲ್ಮೋಸ್ಟ್ ಎಲ್ಲ ಬಿದ್ದೋಗಿದೆ. ಅಲ್ಲೊಂದು ಕಣಜ ಇದೆ. ಸೊ ಸ್ಟೋರೇಜ್ ಮಾಡೋಕ್ಕೆ ಇಲ್ಲಿ ಇಟ್ಕೊಂಡು ಸ್ಟೋರೇಜ್ಗೆ ಇಲ್ಲೊಂದಿದೆ, ಇದು ಹಿಂದ್ಗಡೆ ಒಂದಿದೆ. ಸಂಪೂರ್ಣವಾಗಿ ಹಾಳಾಗ್ತಾ ಇದೆ. ಇನ್ನು ಕೆಲವು ವರ್ಷಗಳಲ್ಲಿ ಇದೆಲ್ಲ ಹಾಳಾಗಿ ಹೋಗುತ್ತೆ. ಇಲ್ಲಿ ನೋಡಿ, ಇದು ಮಂ ಇದೆಲ್ಲ ಮಂಟಪ, ರೈ ಸೈನಿಕರು ವಿಶ್ರಾಂತಿ ಪಡೆಯೋದು, ಮದ್ದುಗುಂಡುಗಳನ್ನು ಸ್ಟೋರೇಜ್ ಮಾಡೋದು, ಅಥವಾ ದವಸ ಧಾನ್ಯಗಳನ್ನು ಇಡುವಂಥದ್ದು, ಪ್ರತಿಯೊಂದು ವ್ಯವಸ್ಥೆಗಳು ಆಗಿನ ಕಾಲದಲ್ಲೇ ಮಾಡಿದ್ರು. ಕಲ್ಲಲ್ಲಿ ಮಾಡಿದ್ರು. ನಂತರ ಇಲ್ಲಿ ನೋಡಿ ಇಟ್ಟಿಗೆ, ಇಟ್ಟಿಗೆಗೂ ಸಾಮಾನ್ಯ ಆರ್ನೂರು ಏಳ್ನೂರು ವರ್ಷಗಳ ಹಿಂದೆ ಮಾಡಿದ್ರು. ಇಟ್ಟಿಗೆ ಸಹ ಕಲ್ಲು ಥರ ಇದೆ. ಎಷ್ಟೇ ಮಳೆಗಾಳಿ ಬಂದರೂ ಕೂಡ ಕಲ್ಲು ಅಷ್ಟು ಸುಲಭವಾಗಿ ಆ, ಪುಡಿ ಆಗಿಲ್ಲ, ಅಷ್ಟು ತುಂಬ ಸ್ಟ್ರಾಂಗ್ ಆಗಿದೆ. ಇಲ್ಲಿ ಇಟ್ಟಿಗೆಗಳು, ಅವಾಗ ಇಟ್ಟಿಗೆಗಳು ತುಂಬ ಸೈಜಿನ ಚಿಕ್ಕ ಇಟ್ಟಿಗೆಗಳು ಇರ್ತಾ ಇತ್ತು.
ಇದು ಮಧುಗಿರಿಯ ಆ, ಏಕಶಿಲಾ ಬೆಟ್ಟದ ಟಾಪಿಗೆ ಬಂದಿದ್ದೀವಿ. ಟಾಪಲ್ಲಿ ಇರುವಂತಹ ಇದೊಂದು ಆ, ಮಂಟಪ ಅಥವಾ ಸ್ಟೋರೇಜ್ ರೂಮ್ ಇರ್ಬೋದು ಅಥವಾ ವಿಶ್ರಾಂತಿಯ ಸ್ಥಳ ಇರ್ಬೋದು. ಆ, ನೀವೇನ್ ಮುಂಭಾಗದಲ್ಲಿ ಒಂದು ಸ್ಟೋರೇಜ್ನ ಕಣಜ ತೋರಿಸ್ತಿ ನೋಡ್ತೀರಿ, ಅದೇ ತರ ಹಿಂಭಾಗದಲ್ಲಿ ಕೂಡ ಎರಡಿದೆ. ಸೊ ಆಲ್ಮೋಸ್ಟ್ ಆಲ್ಮೋಸ್ಟ್ ಎರಡು ಮೂರು ಇತ್ತು ಅನ್ಸುತ್ತೆ. ಇಲ್ಲಿ ಪಳೆಯುಳಿಕೆಗಳನ್ನು ನೋಡ್ಬೋದು. ಒಂದು ಒಡೆದೋಗಿರೋದು ಇಲ್ಲಿ ಬಿದ್ದಿದೆ. ಸೊ ಮೇಲ್ಗಡೆಯಿಂದ ದವಸ ಧಾನ್ಯಗಳನ್ನ ಹಾಕ್ತಾ ಇದ್ರು, ಸ್ಟೋರೇಜ್ ಮಾಡ್ತಾ ಇದ್ರು. ಒಂದು ಒಡೆದೋಗಿದೆ. ಆ, ಸಾಮಾನ್ಯವಾಗಿ ಇದರಲ್ಲಿ ಒಂದೇ ಪದಾರ್ಥ ಅಲ್ಲ, ಪ್ರತಿಯೊಂದು ಅವ್ರಿಗೆ ಬೇಕಾಗಿ ಸ್ಟೋರೇಜನ್ನು ಇಡ್ತಾರೆ. ತುಂಬ ತಮ್ಮ ತುಂಬಾ ತಂಪಾಗಿರ್ತಾ ಇತ್ತು. ಹಾಗಂತ ಆದಷ್ಟು ಬೇಗ ಹಾಳಾಗುವಂತಹ ವಸ್ತುಗಳನ್ನ ಆ ಇದರೊಳಗೆ ಸ್ಟೋರ್ ಮಾಡಿ ಇಡ್ತಾ ಇದ್ರು. ಗಾಳಿ ಬೆಳಕಿಗೆ ಬೇಗ ಹಾಳಾಗ್ತಾ ಇತ್ತು. ಹಾಗಾಗಿ ಇಲ್ಲಿ ಸಾಮಾನ್ಯವಾಗಿ ನೂರು ಐವತ್ತು ಜನ ಮೇಲೆ ಇರ್ತಾ ಇದ್ರು ಜನ. ಅವರಿಗೆ ಪ್ರತಿನಿತ್ಯ ಮೂರೊತ್ತು ಊಟ ಬೇಕಾಗಿತ್ತು. ಅವರು ಆ, ಸಾಂಬಾರು ಪದಾರ್ಥಗಳನ್ನ ಪುಡಿ ಮಾಡ್ಲಿಕ್ಕೋಸ್ಕರ ಕೆಲವೊಂದ್ ಕಡೆ ನಮ್ಮ ಮನೇಲಿ ಏನು ಖಾರ ಕಡಿಕೆ ಕಲ್ಲುಗಳನ್ನ ಉಪಯೋಗಿಸ್ತಾ ಇದ್ರು ಹಿಂದೆ, ಅದು ಸಹ ಇಲ್ಲಿ ಕುರುಗಳನ್ನು ನೋಡ್ಬೋದು. ಇವಾಗೆಲ್ಲ ಮಿಕ್ಸಿ ಬಂದಿದೆ, ಈಸಿಯಾಗಿ ಎಲ್ಲಿ ಬೇಕಲ್ಲಿ ಮಿಕ್ಸಿ ಮಾಡ್ತಾರೆ. ಹಿಂದೆ ಎಲ್ಲ ಹಾಗಿರ್ಲಿಲ್ಲ. ಖಾರ ಸಾಂಬಾರ್ ಸಾಂಬಾರು ಪದಾರ್ಥಗಳನ್ನ ಇಲ್ಲಿ ಹಾಕ್ಬಿಟ್ಟು ಮಿಕ್ಸಿ ಮಾಡ್ಬಿಟ್ಟು ಅಡುಗೆ ಮಾಡೋ ಒಂದು ಪ್ರವೃತ್ತಿ ಇತ್ತಿತ್ತು. ಒಣಕೆಯಲ್ಲಿ ಕುಟ್ಟು ಬಂದ್ರೆ ಭತ್ತವನ್ನ ಆ ಕುಟ್ಟಿ ಅಕ್ಕಿಯ ಕನ್ವರ್ಟ್ ಮಾಡ್ತಾರೆ. ಮತ್ತೆ ಆ ಬ ಅಕ್ಕಿಯ ಹಿಟ್ಟು, ರಾಗಿ ಹಿಟ್ಟು ಪ್ರತಿಯೊಂದನ್ನು ಕೂಡ ಇಂಥದ್ರಲ್ಲೇ ಉಪಯೋಗಿಸ್ ಅಷ್ಟು ಬಲಶಾಲಿಗಳಾದಂಥ ಆ ಸೈನಿಕರು ಮತ್ತೆ ಜನಗಳು ಇರ್ತಾ ಇದ್ರು. ಮುಂದೆ ಬನ್ನಿ ನೋಡೋಣ, ಮುಂದೆ ಇನ್ನೇನೇನಿದೆ ನೋಡೋಣ ಬನ್ನಿ. ಸೊ ನೀವು ಹಿಂದೆ ಮತ್ತೆ ಮುಂದೆ ಆ, ಎರಡು ಟೈಪಿನ ಹೆಬ್ಬ ಬಾಗಿಲುಗಳನ್ನ ನೋಡ್ಬೋದು. ಇದು ಆ, ನೀವೇನ್ ಮುಂದೆ ನೋಡಿದ್ರೆ ಬಾಗಿಲು, ಹಾಗೆ ಹಿಂದೆ ಕೂಡ ಇಲ್ಲೂ ಕೂಡ ವಾಚ್ ಟವರ್, ಹಿಂದೆ ಹಿಂದೆ ಯಾರೋ ಬರ್ತಾರೆ ಅಂತ ಹೇಳಿ ಇಲ್ಲೂ ಕೂಡ ವಾಚ್ ಟವರ್ ಇದ್ರ ಮೇಲಿದೆ. ಇದು ಆ, ಇದು ಒಂಬತ್ತನೇ, ಅಲ್ಲಿ ಎಂಟು ಬಾಗಿಲು ತೋರಿಸಿದೆ, ಇದು ಒಂಬತ್ತನೇ ಬಾಗಿಲು, ಅದು ಹತ್ತು ಬಾಗಿಲು.
ಇದು ಒಂಬತ್ತನೇ
ನಿಮಗೆ ಸ್ಟಾರ್ಟಿಂಗ್ ಅಲ್ಲಿ ನಾನು ಹೇಳಿದ್ದೆ, ಸೊ ಹತ್ತು ಬಾಗಿಲುಗಳಂತೇಳಿ ಸಂಪೂರ್ಣವಾದ ಹತ್ತು ಬಾಗಿಲುಗಳನ್ನ ಇಲ್ಲಿಗೆ ಕಂಪ್ಲೀಟ್ ಆಗ್ತದೆ.
ಹತ್ತು.
ಬಾಗಿಲುಗಳು ಇಲ್ಲಿದೆ. ಸೊ ಇದ್ರ ನಂತರ ಸ್ಟೋರೇಜು ಅಥವಾ ವಿಶ್ರಾಂತಿ, ಇಲ್ಲೆಲ್ಲ ಒಂದು ಜೈಲ್ ಅಂತ ಹೇಳ್ತಿದ್ರು, ಕಾರಾಗೃಹ ನೋಡೋಣ ಬನ್ನಿ.